ವತಿಯಿಂದ ಕರ್ನಾಟಕ ರಾಜ್ಯ ಮಡಿವಾಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರತಕ್ಕಂಥ ಸಿ ನಂಜಪ್ಪನವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಈ ಜಿಲ್ಲೆಯವರು ಹಮ್ಮಿಕೊಂಡಿದ್ದಾರೆ ಪ್ರಸ್ತುತವಾಗಿ ಇದೊಂದು ಬಹಳ ಅರ್ಥಪೂರ್ಣವಾಗಿರತಕ್ಕಂಥ ಕಾರ್ಯಕ್ರಮ ಮಡಿವಾಳ ಸಮಾಜದಲ್ಲಿ ಒಂದು ಪರಿವರ್ತನೆ ಹಾಗೆಯೇ ಒಬ್ಬ ಸತತವಾಗಿ ಒಂದು ಐದಾರು ಸಮ್ಮೇಳನಗಳನ್ನು ಮಾಡುವುದರ ಮುಖಾಂತರವಾಗಿ ಒಂದು ಹೋರಾಟವನ್ನು ಮಾಡಿದ್ರೆ ಆ ಹೋರಾಟಕ್ಕೆ ಒಬ್ಬ ವ್ಯಕ್ತಿಗೆ ಸಿಕ್ಕ ಜಯ ಅನ್ನೋದ್ರಲ್ಲಿ ಅದರಲ್ಲಿ ಏನು ಎರಡು ಮಾತಿಲ್ಲ ಆದ್ದರಿಂದ ಈ ಜಿಲ್ಲೆಯಲ್ಲಿ ಸತತವಾಗಿ ಒಂದು ಅರ್ಥಪೂರ್ಣವಾಗಿರತಕ್ಕಂತಹ ಕಾರ್ಯಕ್ರಮವು ಇಲ್ಲಿ ಆಯೋಜಕರು ಮಾಡಿದ್ದಾರೆ ಮುಂದಿನ ದಿವಸಗಳಲ್ಲಿ ನಂಜಪ್ಪನವರು ಪ್ರಸ್ತುತವಾಗಿ ಇಲ್ಲಿಯ ತನಕವೂ ಕೂಡ ಮಡಿವಾಳ ಸಮಾಜದ ಬಗ್ಗೆ ರಾಜ್ಯದ ಮಡಿವಾಳ ಸಮಾಜ ಸ್ಥಿತಿಗತಿಗಳು ಎದುರಿಸುವಂತಹ ಕೆಲವಾರು ಸಮಸ್ಯೆಗಳು ಇದರ ಬಗ್ಗೆ ಎಲ್ಲ ಸರ್ಕಾರ ಸಹಿತವಾಗಿ ಜನಪ್ರತಿನಿಧಿಗಳ ಗಮನಕ್ಕೆ ತರುವಂತಹ ವಿಶೇಷವಾಗಿರತಕ್ಕಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಆದ್ರಿಂದ ಅವರಿಗೆ ಇವತ್ತು ಅವರ ಪ್ರಯತ್ನ ಮತ್ತು ಸಾಧನೆಯಿಂದ ಆ ನಂತರ ಒಬ್ಬನ ಅದೃಷ್ಟ ಅಂತ ಹೇಳುತ್ತೇವೆ ಇದರಿಂದ ಅವರಿಗೆ ಒಂದು ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮಡಿವಾಳ ಸಮಾಜದ ಎಲ್ಲ ಬಂಧುಗಳು ಪ್ರೀತಿ ಮತ್ತು ಅಭಿಮಾನ ಪೂರ್ವಕವಾಗಿ ಅದನ್ನು ಕರೆಸಿ ಪ್ರಸ್ತುತವಾಗಿ ನಮ್ಮ ಉಪಸ್ಥಿತಿಯಲ್ಲಿ ಬಹಳ ವಿಜೃಂಭಣೆಯಿಂದ ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇವತ್ತು ಸಲ್ಲಿಸುವಂಥದ್ದು ಅವರಿಗೂ ಕೂಡ ನಾನು ಪ್ರೀತಿ ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ ಜೊತೆಯಲ್ಲಿ ಮಾಧ್ಯಮ ಮಿತ್ರರೆಲ್ಲ ನಮ್ಮ ಜೊತೆಯಲ್ಲಿದ್ದಾರೆ ಪ್ರಸ್ತುತವಾಗಿ ಆದ್ದರಿಂದ ಮಾಧ್ಯಮಗಳು ಕೂಡ ಇವತ್ತು ಒಳ್ಳೆಯ ಕಾರ್ಯಕ್ರಮದಲ್ಲಿ ಬಂದು ಈ ವಿಚಾರವನ್ನು ಎಲ್ಲರಿಗೂ ಕೂಡ ಒಂದು ಜನವಾಹಿನಿ ಅಂತ ಹೇಳಿದ್ರೆ ಮಧ್ಯವರ್ತಿಗಳಾಗಿದ್ದುಕೊಂಡು ಅಹ್ ಹೇಳಿದಂತ ಮಾತುಗಳಿರ್ಬೋದು ವಿಚಾರಗಳಿರ್ಬೋದು ಇದನ್ನು ಜನತೆಗೆ ಮುಕ್ತಿಸುವಂತಹ ವ್ಯವಸ್ಥೆಯನ್ನು ಇವತ್ತು ಮಾಧ್ಯಮ ಮಿತ್ರರು ಮಾಡ್ತಾ ಇದ್ದಾರೆ ಆದ್ದರಿಂದ ಮಾಧ್ಯಮ ಮಿತ್ರರು ಕೂಡ ಇಲ್ಲಿ ಒಂದು ಉಪಸ್ಥಿತಿ ಇತ್ತು ಒಂದು ಬೈಟಕ್ ಅನ್ನು ತಗೊಂಡು ಅದನ್ನು ಎಲ್ಲರಿಗೂ ಬಿತ್ತರಿಸುವಂತಹ ವ್ಯವಸ್ಥೆಯನ್ನು ಮಾಡುವಂತಹ ಪ್ರಯತ್ನ ಮಾಡಿದಾಗೂ ಕೂಡ ಮಾಧ್ಯಮ ಮಿತ್ರರಿಗೂ ಕೂಡ ವಿಶೇಷವಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ ಜೊತೆಯಲ್ಲಿ ಮಡಿವಾಳ ಸಮಾಜ ಉತ್ತರ ಉತ್ತರವಾಗಿ ಬೇಯಸ್ಸಾಗ್ಲಿ ಅಭಿವೃದ್ಧಿ ಆಗಲಿ ಶಿಕ್ಷಣವಂತ ಸಮಾಜವಾಗ್ಲಿ ಉಳಿದ ಸಮಾಜಗಳ ರೀತಿಯಲ್ಲಿ ಒಂದು ಅತ್ಯುನ್ನತ ಶ್ರೇಣಿಗೆ ಎಲ್ಲ ವ್ಯವಸ್ಥೆಯಲ್ಲೂ ಎತ್ತರಕ್ಕೆ ಇರಲಿ ಹಾಗೆ ಹನ್ನೆರಡನೇ ಶತಮಾನದ ಕ್ರಾಂತಿ ಪುರುಷ ಮಡಿವಾಳ ಮಾಚಿದೇವರ ಒಂದು ಒಳ್ಳೆಯ ವಚನ ಸಾಹಿತ್ಯ ವಚನ ರಕ್ಷಕ ಜೊತೆಯಲ್ಲಿ ಆದರ್ಶ ಪುರುಷ ಪವಾಡ ಪುರುಷ ಕ್ರಾಂತಿ ಪುರುಷನ ಒಂದು ವಿಶೇಷ ಅನುಗ್ರಹದಿಂದ ಈ ಮಡಿವಾಳ ಸಮಾಜ ಮತ್ತಷ್ಟು ಎತ್ತರಕ್ಕೆ ಇರಲಿ ಅನ್ನುವಂತ ಆಶಯವನ್ನು ಈ ಸಮಯದಲ್ಲಿ ನಾವು ವ್ಯಕ್ತಪಡಿಸುತ್ತಿದ್ದೀವಿ ಹಿಂದುಳಿದ ಸಮುದಾಯಗಳಲ್ಲಿ ಬಹಳಷ್ಟು ಶೋಷಿತ ಸಮುದಾಯ ಆಗಿದೆ ಪ್ರಸ್ತುತವಾಗಿ ಹನ್ನೆರಡನೇ ಶತಮಾನದಲ್ಲಿ ನಾವು ಮಡಿವಾಳ ಮಾಚದೇವರ ಸಮಯ ಸಂದರ್ಭದಲ್ಲಿ ನೋಡಿದ್ರೆ ಬಸವಣ್ಣ ಯಾವುದಕ್ಕೋಸ್ಕರ ಕ್ರಾಂತಿಯನ್ನು ಆರಂಭ ಅಂತ ಹೇಳಿದ್ರೆ ಒಂದು ಶೋಷಣೆ ಅನಂತರ ಮೌಢ್ಯಗಳು ಗಂಧಾಚಾರಗಳು ಆನಂತರ ಸ್ಪರ್ಶರು ಅಸ್ಪರ್ಶರು ಆನಂತರ ಇತರ ವಿಚಾರಗಳ ಬಗ್ಗೆ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ಎದ್ದಿತ್ತು ನಾವು ನೋಡ್ತೇವೆ ಆ ಕ್ರಾಂತಿಯ ಸಮಯದಲ್ಲಿಯೂ ಕೂಡ ಯಾವ ರೀತಿಯಲ್ಲಿ ಮೇಲು ಕೀಳು ಅನ್ನುವಂಥ ಭಾವನೆ ಇತ್ತು ಅದು ಇಪ್ಪತ್ತೊಂದನೇ ಶತಮಾನಕ್ಕೂ ಕೂಡ ಅದು ಹಾಗೆ ಅಂಟಿಕೊಂಡಿದೆ ಪ್ರಸ್ತುತವಾಗಿ ಬಹಳ ಅದು ಏನು ತೊಲಗಲಿಲ್ಲ ಅನ್ನುವಂಥದ್ದು ನಮ್ಮ ವಿಚಾರ ಆದ್ರಿಂದ ಎಲ್ಲ ವಿಚಾರವನ್ನು ತೊಲಗಿಸ್ಲಿಕ್ಕೆ ಅವತ್ತು ಶರಣ ಬಸವಾದಿಗಳು ಎಲ್ಲರೂ ಕೂಡ ಅದನ್ನೇ ಮಾಡಿದರು ಪ್ರಸ್ತುತವಾಗಿ ಈ ಸಮಾಜದಲ್ಲಿಯೂ ಕೂಡ ಇವತ್ತು ಏನು ಕೀಳರಿಮೆಗಳು ಇನ್ನೊಂದು ಮತ್ತೊಂದು ಸ್ಪರ್ಶ ಸ್ಪರ್ಶ ಅನ್ನುವಂತ ವ್ಯವಸ್ಥೆಗಳು ಇಂದಿಗಿದೆ ಆದ್ರೆ ಯಾವಾಗ ಮನುಷ್ಯನಲ್ಲಿ ಎದುರಿಸುವಂತ ಒಂದು ಛಲ ಇರ್ತದೆ ಹೋರಾಟ ಮಾಡುವಂತ ಪ್ರವೃತ್ತಿ ಇರ್ತದೆ ಒಬ್ಬ ಮನುಷ್ಯನಲ್ಲಿ ಸಂಸ್ಕಾರ ಸಂಸ್ಕೃತಿ ಉಟ್ಕೊಳ್ತದೆ ಆವಾಗ ನಾವು ಎಲ್ಲರೊಂದಿಗೂ ಕೂಡ ಸ್ಪರ್ಧಿಸಿ ನಾವದ್ರಲ್ಲಿ ಜಯಗಳಿಸುವಂತ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ ಆದ್ರಿಂದ ಮಡಿವಾಳ ಸಮಾಜ ಕೂಡ ಇವತ್ತು ಒಂದು ಸ್ಪರ್ಧಾತ್ಮಕವಾಗಿರತಕ್ಕಂತ ರೀತಿಯಲ್ಲಿ ಬೆಳೀತಾ ಇದೆ ಯಾಕಂತ ಕೇಳಂದ್ರೆ ನಂಜಪ್ಪನವರು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರಾದ ಮೇಲೆ ಐದಾರು ಕಡೆ ಸಮ್ಮೇಳನಗಳನ್ನು ಆ ಮಾಡಿದ್ರ ಪ್ರತಿಫಲವಾಗಿ ಇವತ್ತು ಇದೊಂದು ಸ್ಪರ್ಧಾತ್ಮಕವಾಗಿರತಕ್ಕಂತ ರೀತಿ ಆದ್ರಿಂದ ಆ ಜನಪ್ರತಿನಿಧಿಗಳು ನಾವು ನೋಡಿದ್ದೇವೆ ಈಗಿನ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ ಸ್ಪಂದಿಸಿ ಒಂದು ರಾಜ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಕೊಡಬೇಕಂದ್ರೆ ಇದು ಹೋರಾಟ ಮತ್ತೆ ಏನಂತ ಹೇಳಿದ್ರೆ ಪರಿಶ್ರಮದ ಫಲ ನೂತನ ಅಧ್ಯಕ್ಷರಿಗೆ ಸಮುದಾಯ ಅಭಿವೃದ್ಧಿ ಆಗ್ಬೇಕಾದ್ರೆ ಹೆಚ್ಚು ಪ್ರೇರಣೆ ಕೊಡಬೇಕು ಅಂತ ಹೇಳ್ತಾರೆ ಅವರಿಗೆ ಪ್ರಸ್ತುತವಾಗಿ ಏನೋ ಒಬ್ಬ ಆದರ್ಶವಾಗಿ ಗುರು ಶಿಷ್ಯ ಸಂಬಂಧ ಅಂತ ಹೇಳ್ಕೊಡ್ತೇವೆ ಈ ಗುರು ಏನನ್ನು ಭಾವಿಸ್ತಾನೆ ಅಂತ ಹೇಳಿದ್ರೆ ತನಗಿಂತಲೂ ಶಿಷ್ಯ ಎತ್ತರಕ್ಕೆ ಬೆಳೆಯಬೇಕು ಅಂತ ಹೇಳ್ತಾರೆ ಇನ್ನೊಂದು ಕಡೆಯಿಂದ ಗುರು ಸರಿಯಾದ ಮಾರ್ಗದರ್ಶನವನ್ನು ಕೊಟ್ರೆ ಶಿಷ್ಯರು ಅದನ್ನು ಪಾಲಿಸಿದ್ರೆ ಸಮಾಜ ಅದೊಂದು ಒಳ್ಳೆಯ ಪುನರುತ್ಥಾನದ ಕಡೆಗೆ ಹೋಗ್ತದೆ ಅಂತ ವಿಜಯನಗರ ಸಾಮ್ರಾಜ್ಯದಲ್ಲಿ ಅಕ್ಕಬುಕ್ಕರು ಸ್ಥಾಪನೆ ಮಾಡಬೇಕಂದ್ರೆ ಅಲ್ಲಿರುವಂತಹ ಗುರುಗಳು ಅವರಿಗೆ ಕೊಟ್ಟಂತ ಒಳ್ಳೆ ರೀತಿಯ ಒಂದು ಮಾರ್ಗದರ್ಶನವನ್ನು ನಾವು ನೋಡ್ತೇವೆ ನಾವು ಆ ಮಾರ್ಗದರ್ಶನದ ಫಲವಾಗಿ ಏನಂತ ಹೇಳಿದ್ರೆ ಅದು ಅತ್ಯುನ್ನತ ಮಟ್ಟಕ್ಕೆ ಏರಿತ್ತು ಅಂತ ಅದರಿಂದ ಈ ಸಮಾಜಕ್ಕೆ ಇವರು ಗುರುಗಳ ಮಾರ್ಗದರ್ಶನವನ್ನು ಹೆಚ್ಚಾಗಿ ಪಡ್ಕೊಂಡಿದ್ದಾರೆ ಅದರಿಂದ ಪ್ರತಿ ಬಾರಿಯೂ ನಾವು ಅವರಿಗೆ ಹೇಳುತ್ತೇವೆ ನೀವು ಅಧಿಕಾರವನ್ನು ವಹಿಸಿಕೊಂಡಾಗ ನಿಮ್ಮ ವ್ಯಾಪ್ತಿಗೆ ಬರತಕ್ಕಂತಹ ಜವಾಬ್ದಾರಿಗಳು ಅಂತ ಹೇಳಿದ್ರೆ ಅದಕ್ಕೆ ಬರತಕ್ಕಂತಹ ಒಂದಿಷ್ಟೇ ವ್ಯಾಪ್ತಿಗಳು ಒಳಪಡುತ್ತದೆ ಅದಕ್ಕೆ ಬಂದಂತ ಹಣಕಾಸುಗಳು ಇರಬಹುದು ಆ ಅದನ್ನು ಕೊಡುವಂತಹ ಹಂಚಿಕೆ ಮಾಡುವಂತ ರೀತಿ ಇರಬಹುದು ಅದಕ್ಕೆ ಒಂದಷ್ಟು ಕಾನೂನಾತ್ಮಕವಾಗಿ ನಿಯಮಗಳಿವೆ ಆ ನಿಯಮಗಳ ಅನುಸಾರವಾಗಿ ಇದ್ದವರಿಗೆ ಹಸಿದವನಿಗೆ ಊಟವನ್ನು ಕೊಡಬೇಕೆ ವಿನಹ ಬಿಟ್ರೆ ಊಟ ಮಾಡಿದವನಿಗೆ ಇನ್ನಷ್ಟು ಊಟವನ್ನು ಕೊಟ್ರೆ ಮತ್ತೆ ಮಾತಿನ ಆಗಲಿಕ್ಕೆ ಶುರುವಾಗ್ತದೆ ಆದ್ರಿಂದ ನಾವು ಅವರಿಗೆ ಹೇಳುವಂಥದ್ದು ಕಟ್ಟ ಕಡೆಯ ಮಳಿವಾಳನಿಗೆ ಈ ನಿಗಮದ ಪ್ರತಿ ಒಂದು ವ್ಯವಸ್ಥೆಗಳು ಸಲ್ಲಬೇಕು ಅವನನ್ನು ಗುರುತಿಸಬೇಕು ಅವನಿಗೆ ಏನಂತ ಹೇಳಿದ್ರೆ ಬಂದಾಗ ಆ ಕಟ್ಟೆ ಕಡೆ ಮಡಿವಾಳ ಏನಂತ ಹೇಳಿದ್ರೆ ಯಾವ್ದೋ ಒಂದು ಮನವಿ ಪತ್ರವನ್ನು ಯಾವ್ದೊಂದು ವ್ಯವಸ್ಥೆಯನ್ನು ಬಂದು ನಂಜಪ್ಪರನ್ನು ಕಾಣಲಿಕ್ಕೆ ಬರಬೇಕು ಅಂತ ಹೇಳಿದಾಗ ನಂಜಪ್ಪನವ್ರ ಅವರಿಗೆ ಸಿಗಬೇಕು ಏನಂತ ಹೇಳಿದ್ರೆ ಅವರನ್ನು ಅಲ್ಲಿಂದಲೇ ಹೊರಗೆ ಕಳಿಸುವಂತ ವ್ಯವಸ್ಥೆ ಮಾಡಬಾರ್ದು ತುಂಬಾ ಅಧಿಕಾರಿಗಳನ್ನ ನಾವು ನೋಡ್ತೇವೆ ಬಡವರು ಬಂದಾಗ ಏನಂತ ಹೇಳಿದ್ರೆ ಇಲ್ಲ ಅನ್ನುವಂತ ವ್ಯವಸ್ಥೆಗಳು ಬರ್ತದೆ ಮತ್ತೇನಂತ ಹೇಳಿದ್ರೆ ಅದ್ರಿಂದ ಇಷ್ಟರ ತನಕ ನಾವು ನೋಡಿದ ಪ್ರಕಾರ ತುಂಬಾ ವರ್ಷದ ಒಂದು ಅಧಿಕೃತ ಸಂಬಂಧದ ಪ್ರಕಾರ ಏನಂತ ಹೇಳಿದ್ರೆ ಅವರಿಗೆ ನಾವು ಹೇಳಿದ್ದೇವೆ ನಿಮ್ಮ ಅಧಿಕಾರವಧಿಯಲ್ಲಿ ಕಟ್ಟೆಗಳೆಯ ಮಡಿವಾಳನನ್ನು ಗಮನಿಸಿ ಅವರಿಗೆ ಬೇಕಾದಂತಹ ಸವಲತ್ತುಗಳನ್ನು ಒದಗಿಸಿ ಅಂತ ಇನ್ನೊಂದು ವ್ಯವಸ್ಥೆಯಲ್ಲಿ ನಾವು ನೋಡಬೇಕಂದ್ರೆ ಅಧಿಕಾರಕ್ಕೆ ಹೋಗುವ ತನಕ ವ್ಯಕ್ತಿಗಳು ಒಂದು ರೀತಿ ಇರ್ತಾರೆ ಅಧಿಕಾರಕ್ಕೆ ಹೋದ ನಂತರ ಅವರು ಬದಲಾಗ್ತಾರೆ ಆದ್ರಿಂದ ನಂಜಪ್ಪನವರಿಗೆ ನಾನು ಹೇಳೋದು ಅಧಿಕಾರ ಇಲ್ಲದಿರುವಾಗ ಇರುವಂತಹ ಒಂದು ವ್ಯವಸ್ಥೆಗಳೇನಿದೆ ಆ ಜನರೊಂದಿಗೆ ಬೆರೆಸುವಂತದ್ದು ಮಾತಾಡುವಂಥದ್ದು ಅಧಿಕಾರ ಸಿಕ್ಕಿದ ಮೇಲೆ ಏನಂತ ಹೇಳಿದ್ರೆ ಅದು ಇನ್ನಷ್ಟು ಸಮಾಜಕ್ಕೆ ಹತ್ತಿರ ಆಗ್ಬೇಕು ಜನಸಾಮಾನ್ಯರಿಗೆ ಹತ್ತಿರ ಆಗ್ಬೇಕು ಆವಾಗ ಏನಂತ ಹೇಳಿದ್ರೆ ಅವನು ಬಹಳ ಏನಂತ ಹೇಳಿದ್ರೆ ಆತ್ಮೀಯತೆಯಲ್ಲಿ ಇದ್ದಾಗ ಮಾತ್ರ ಇನ್ನೊಬ್ಬರ ಕಷ್ಟ ಸುತ್ತುಗಳನ್ನು ಹರಿತು ಅದಕ್ಕೆ ಬೇಕಾದಂತಹ ಸವಲತ್ತುಗಳನ್ನು ಕೊಡ್ಲಿಕ್ಕಾಗುತ್ತೆ ಆ ನಂತರ ನಾವು ಹೇಳುತ್ತೆ ಒಂದು ಕೆಲಸ ಆಗ್ಬೇಕಾದ್ರೆ ಇವತ್ತು ಲಂಚ ಕೊಟ್ರೆ ಮಾತ್ರ ಕೆಲಸ ಆಗ್ತದೆ ಅಂತ ಹೇಳುತ್ತೆ ಆದ್ರಿಂದ ಲಂಚ ಮುಕ್ತ ಭ್ರಷ್ಟಾಚಾರ ಮುಕ್ತ ದೇಶದ ಬಗ್ಗೆ ನಾವೆಲ್ಲ ಏನಂತ ಹೇಳಿದ್ರೆ ಇವತ್ತು ಆ ಕನಸನ್ನು ಕಾಣ್ತಾ ಇದ್ದೇವೆ ಆ ಕನಸು ನನಸಾಕ ಸಾಧ್ಯತೆ ಅದರಿಂದ ಲಜ್ಜಪ್ಪನ ಬಗ್ಗೆ ನಗುವನ್ನು ಭರವಸೆ ಇದೆ ಆ ಎಲ್ಲ ವಿಚಾರದಲ್ಲಿ ಅವರು ಏನು ಆ ಮುಕ್ತವಾಗಿತ್ತುಕೊಂಡು ಬರತಕ್ಕಂತಹ ವ್ಯವಸ್ಥೆಗಳ ಜವಾಬ್ದಾರಿಯುತವಾಗಿ ಕಟ್ಟಕಡೆಯ ಮಡಿವಾಳ ಸಮಾಜ ಸಮಾಜಕ್ಕೆ ಸಮಾಜದ ವ್ಯಕ್ತಿಗೆ ಒದಗಿಸ್ತಾರೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಅನ್ನುವಂಥದ್ದು ನಮಗೆ ಒಂದು ಭರವಸೆ ಇದೆ ಮಡಿವಾಳ ಸಮುದಾಯಕ್ಕೆ ಸಂದೇಶ ಪ್ರಸ್ತುತವಾಗಿ ನಾನು ಈ ಭಾಗಕ್ಕೆ ಬರುವುದೇ ಒಂದು ಪ್ರಥಮ ಬಾರಿಗೆ ಆದ್ರೆ ತುಂಬ ಕಡೆಗೆ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ದೇವೆ ನಾವು ಆದ್ರಿಂದ ಇಲ್ಲಿ ಏನು ಮಾಡಿದ್ದಾರೆ ಹೇಳಿದ್ರೆ ವಿಶೇಷ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಆದ್ರಿಂದ ಇಲ್ಲಿಯ ಸಮಾಜ ಬಾಂಧವರಿಗೆ ನಾನು ಒಂದೇ ಹೇಳುವಂಥದ್ದು ಏನಂತ ಹೇಳಿದ್ರೆ ಕೈಗೆಟ್ಟಿ ಕುಳಿತ್ರೆ ಅದು ಯಾವ ವ್ಯವಸ್ಥೆಗಳು ನಮ್ಮ ಹತ್ರಕ್ಕೆ ಬರುವುದಿಲ್ಲ ದೇವರು ಕುಡಿತಾನಂತ ಹೇಳಿಬಿಟ್ಟು ಕುಳಿತಲ್ಲೇ ಕುಳಿತ್ರೆ ಏನಂತ ಹೇಳಿದ್ರೆ ಏನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಸಾಧನೆಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಬೇಕು ವಿವಿಧ ಆಯಾಮದಲ್ಲಿ ಯೋಜನೆಯನ್ನು ಮಾಡಬೇಕು ಅತ್ಯುತ್ತಮವಾಗಿರತಕ್ಕಂತಹ ಯೋಜನೆಗಳನ್ನು ರೂಪಿಸಲೇಬೇಕು ಈ ವ್ಯವಸ್ಥೆಗಳನ್ನು ಮೈಗೂಡಿಸಿಕೊಂಡಾಗ ಇದನ್ನು ಒಂದು ವ್ಯವಸ್ಥೆ ಅಡಿಯಲ್ಲಿ ಸಲ್ಲಬೇಕಾದ್ರೆ ಸಂಘಟನೆಯನ್ನು ಇಲ್ಲಿ ಪ್ರಾರಂಭವಾದಂತಹ ರಾಜ್ಯ ವ್ಯಾಪ್ತಿ ಮುಂದುವರಿಯುತ್ತ ಅಂತ ಹೇಳಿದ್ರೆ ನಮ್ಮ ವ್ಯವಸ್ಥೆಗಳು ನಮ್ಮ ಉದ್ದೇಶಗಳು ಏನು ಈ ಕಟ್ಟಕಡೆಯ ಸಮಾಜ ಆರಂಭದಲ್ಲಿ ಕೇಳಿದಾಗ ಏನಂತ ಹೇಳಿದ್ರೆ ಇದು ಬಹಳಷ್ಟು ತುಳಿತಕ್ಕೊಳಗಾದ ಸಮಾಜ ಅನ್ನುವಂತ ಮಾತುಗಳಿವೆ ಆದ್ರಿಂದ ಈ ಅವಕಾಶಗಳು ಸಿಕ್ಕಿದಂತಹ ಸಂದರ್ಭದಲ್ಲಿ ಮಡಿವಾಳ ಸಮಾಜಕ್ಕೆ ಏನಂತ ಹೇಳಿದ್ರೆ ಇನ್ನಷ್ಟು ಧೈರ್ಯ ತುಂಬುವಂತ ಕೆಲಸ ಇನ್ನಷ್ಟು ಸಂಸ್ಕಾರ ಕೊಡುವಂತಹ ವ್ಯವಸ್ಥೆ ಇನ್ನಷ್ಟು ಶಿಕ್ಷಣ ಆ ನಂತರ ರಾಜಕೀಯ ಕ್ಷೇತ್ರ ಇರಬಹುದು ಧಾರ್ಮಿಕ ಕ್ಷೇತ್ರಗಳಿರಬಹುದು ಮತ್ತೆ ಬೇರೆ ಬೇರೆ ಆಯಾಮದಲ್ಲಿ ನಾವು ಸಾಧನೆಯನ್ನು ಪ್ರಾರಂಭ ಮಾಡಬೇಕು ಅಧ್ಯಯನಶೀಲರಾಗಬೇಕು ಇದನ್ನೆಲ್ಲ ಏನಂತ ಹೇಳಿದ್ರೆ ಸಮಾಜಕ್ಕೆ ಒಂದು ಮಾರ್ಗದರ್ಶನ ರೂಪದಲ್ಲಿ ನಾವು ಕೊಟ್ಟಾಗ ಆ ಸಮಾಜ ಏನಂತ ಹೇಳಿದ್ರೆ ಒಂದಷ್ಟು ಕೊಡುತ್ತೆ ಮತ್ತೆ ಯಾವತ್ತೂ ಕೂಡ ಈ ಸಂಘಟನೆಯನ್ನು ವಿಘಟನೆ ಮಾಡುವಂತಹ ವ್ಯವಸ್ಥೆಗಳು ಅಲ್ಲಲ್ಲಿ ನಡೆಯುತ್ತದೆ ಆದ್ರಿಂದ ಸಂಘಟನೆಗಳು ವಿಘಟನೆ ಆಗುವಂತಹ ಸಮಯಗಳು ಬರುವುದು ಯಾವಾಗ ಅಂತ ಕೇಳಿದ್ರೆ ಒಂದು ಅಧಿಕಾರಕ್ಕೋಸ್ಕರ ಬರುತ್ತೆ ಒಂದು ವ್ಯಕ್ತಿ ವ್ಯಕ್ತಿಯೊಳಗಿರತಕ್ಕಂತಹ ಮನಸ್ತಾಪಕ್ಕೆ ಬರ್ತದೆ ಆ ನಂತರ ಅವ್ಯವಹಾರಕ್ಕೆ ಸಂಬಂಧಪಟ್ಟಾಗ ಇದು ಉಡಿಯುವಂತಹ ಪ್ರಯತ್ನಗಳು ಬರ್ತದೆ ಆದ್ರಿಂದ ಇದರ ಜವಾಬ್ದಾರಿಯನ್ನು ಹೊತ್ತವರು ಈ ಮೂರು ವ್ಯವಸ್ಥೆಗಳನ್ನ ಅರ್ಥೈಸಿಕೊಂಡು ಇದರಲ್ಲಿ ಯಾವುದೋ ಲೋಪಗಳನ್ನು ಮಾಡಲಿದ್ದಾರೆ ಸಂಘಟ್ ಯಾವತ್ತೂ ಕೂಡ ವಿಭಾಗತೆ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ ಆದ್ರಿಂದ ಸಂಘ ಯಾವತ್ತಿದ್ರೂ ಒಗ್ಗಟ್ಟಾಗಿರಬೇಕು ಮತ್ತೆ ಆ ಸಂಘದ ಉದ್ದೇಶಗಳು ಸ್ಪಷ್ಟವಾಗಿರಬೇಕು ಸಂಘ ಸಮಾಜಕ್ಕೆ ಏನಾದ್ರೂ ಕೊಡುವಾಗಿರಬೇಕು ಸಮಾಜ ಸಂಘಕ್ಕೆ ಏನಾದರೂ ಕೊಡುವಾಗಿರಬೇಕು ಈ ಎರಡೂ ಸಮಾಜ ಸಂಘ ಎರಡೂ ಒಂದಾದಾಗ ಸಮಾಜದಲ್ಲಿ ಮಹತ್ತರವಾಗಿರತಕ್ಕಂತ ಏಳಿಗೆಯನ್ನು ಬಯಸಲಿಕ್ಕೆ ಸಾಧ್ಯವಿದೆ ಈ ವಿಚಾರಧಾರೆಯನ್ನು ನಾವು ಇಲ್ಲಿನ ನೋಡುವಾಗಿರುತ್ತೆ ಕೋಲಾರ ಜಿಲ್ಲೆಯ ಮಡಿವಾಳ ಜನತೆ ಮಡಿವಾಳ ಸಂಘಕ್ಕೆ ಒಂದು ಉತ್ತಮ ರೀತಿಯ ಸಂದೇಶವನ್ನು ಈ ರೀತಿಯಲ್ಲಿ ಕೊಡಲಿಕ್ಕೆ ನಾವು ಇಷ್ಟಪಡ್ತೀವಿ